ಈಗ ಅಖಿಲ ಅವರು ಹೇಳಬೇಕು, ನಿಜವಾಗ್ಲೂ ಯಾರು ಕಾಪಾಡ್ತಿರೋದು ಅಥವಾ ಇಲ್ಲಿ ಎಷ್ಟು ಜನ ಡೌ ಮಾಡ್ತಿದ್ದಾರೆ ಅಂತ.
ಇವ್ರು ಮಾತಾಡೋದು ನೋಡಿದ್ರೆ ಗೊತ್ತಾಗಲ್ವಾ, ನನ್ನನ್ನು ನಾನೇ ಕಾಪಾಡ್ಕೊಂಡಿದ್ದೀನಿ ಇವ್ರು ನಾಲ್ಕು ಜನದಿಂದ. ಎಲ್ರಿಗೂ ನಮಸ್ಕಾರ. ತುಂಬಾನೇ ಖುಷಿ ಆಗ್ತಿದೆ, ಫೈನಲಿ ನಮ್ಮ ಟ್ರೈಲರ್ ಇವತ್ತು ರಿಲೀಸ್ ಆಗ್ತಾ ಇದೆ. Thank you so much Dhananjay ಅವ್ರಿಗೆ, because ನಮ್ಮ ಸಿನಿಮಾ ಸ್ಟಾರ್ಟಿಂಗಿಂದನೂ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಆ್ಯಂಡ್ ಆಲ್ಸೋ ನಮ್ದು ಒಂದು ಸಾಂಗ್ ಕೂಡ ರಿಲೀಸ್ ಮಾಡಿದ್ರಿ, ಅದ್ರ ಪ್ರೊಮೋ ಶೂಟ್ ಮಾಡಿದ್ರಿ. ಸೊ you all ಅದನ್ನು ಕೂಡ ಬರ್ದಿದ್ದೀರಾ. So thank you, thank you so much. And Chaitanya sir, ತುಂಬಾ ಚಿರಋಣಿ ನಿಮಗೆ ನಾನು, ಯಾಕಂದರೆ ನಾನು ಕಾಮಿಡಿ ಸಿನಿಮಾ ತುಂಬ ಟೈಮಿಂಗ್ಸಲ್ಲಿ ನಡೆಯುತ್ತೆ, ಅದನ್ನು ನೀವು ನಮಗೆ ಟ್ರೈನ್ ಮಾಡಿ, ನಮ್ಮ ಅಷ್ಟು ಜನಕ್ಕೆ ವರ್ಕ್ಶಾಪ್ಸ್ ಮಾಡಿ, ಇವತ್ತು ಸ್ಕ್ರೀನ್ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಥವಾ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೀವಿ ಅಂದರೆ ನಿಮ್ಮಿಂದ. And also thank you so much and Vijay Babu and Vinay ಅವರು and also Vivek. You guys are wonderful producers. And ಕನ್ನಡದಲ್ಲಿ ನೀವು ಮಲಯಾಳಮಿಂದ ಬಂದು ಫಸ್ಟ್ ಕನ್ನಡ ಸಿನಿಮಾಲಿ ಪ್ರೊಡ್ಯೂಸ್ ಮಾಡ್ತಿರೋದು ತುಂಬಾ ಖುಷಿ ಇದೆ. ಆ್ಯಂಡ್ ಆಲ್ಸೋ ಮನೋಹರ್ ಅವರು ಈಗ ಆಲ್ರೆಡಿ ಹೇಳಿದ್ರು ನಾನು ಲಡ್ಡು ಥರ ಕಾಣಿಸ್ತಾ ಇದೆ ಅಂತ, ಅದಕ್ಕೆ ಫುಲ್ ಕ್ರೆಡಿಟ್ ನಾನು ಮನೋಹರ್ ಅವರ ಲೈಟಿಂಗ್ ಆ್ಯಂಡ್ DOP ಹೇಳಬೇಕು. ಆ್ಯಂಡ್ ಆಲ್ಸೋ ವಿಜಯ್ ಚಂಡು ಸರ್ ಆ್ಯಂಡ್ ಎಲ್ಲರೂ ಈ ಸಿನಿಮಾಲಿ ಆ್ಯಕ್ಟ್ ಮಾಡಿರೋ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ನಮ್ಮ ಸಿನಿಮಾ ಇದೇ ಫೆಬ್ರವರಿ 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಫುಲ್ ಎಂಟರ್ಟೈನ್ಮೆಂಟ್ನ ನಾವು ಪ್ರಾಮಿಸ್ ಮಾಡ್ತೀವಿ. ಸಿನಿಮಾ ಬಿಗಿನಿಂಗಿಂದ ಎಂಡ್ ತನಕ ತುಂಬಾ ಫನ್ ಇರುತ್ತೆ, ತುಂಬ ನಗು ಇರುತ್ತೆ. ನೀವಾಗಲೇ ಹೇಳ್ದಂಗೆ ಸ್ವಲ್ಪ ಸ್ಯಾಡ್ ಫಿಲ್ಮ್ಸು, ಆ್ಯಕ್ಷನ್ ಫಿಲ್ಮ್ಸ್ ಮಧ್ಯ ಒಂದು ಕಾಮಿಡಿ ಸಿನಿಮಾ ಬರ್ತಿದೆ. ಎಲ್ಲರೂ ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ನೋಡಿ. ನಿಮ್ಮ ರಿವ್ಯೂಸ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. And thank you so much ಇವತ್ತು ಯಾರೆಲ್ಲ ಇಲ್ಲಿದ್ದಾರೆ, and also Lulu Mall, thank you so much.
Okay, ನೀವು ಹೋಗೋದಕ್ಕೂ ಮುನ್ನ ನೀವೇನಾದ್ರೂ ಹಾಸ್ಟೆಲಲ್ಲಿ ಇದ್ರಾ?
ಇಲ್ಲ ಇಲ್ಲ, ಬಟ್ ಹಾಸ್ಟೆಲ್ ಇಲ್ಲ ಅನ್ನೋ ಎಕ್ಸ್ಪೀರಿಯನ್ಸ್ನ ಫುಲ್ ಕಿತ್ತು ಬಿಸಾಕ್ಬಿಟ್ಟಿದ್ದಾರೆ.
ಅಲ್ವಾ?
ನನ್ನ ಮನೆಗೆ ಹೋದ್ರು ಇನ್ನೂ ಹಾಸ್ಟೆಲ್ ಇದ್ದೆ, ಇವಾಗ್ಲೂ ಹಾಸ್ಟೆಲಲ್ಲೇ ಇದ್ದೀನಿ ಅನ್ನೋ ಥರ ಫೀಲಿಂಗ್ಸ್. ಇವ್ರು ನಾಲ್ಕು ಜನ ಬಾಯ್ಸ್ ಹಾಸ್ಟೆಲ್ಲು, ನಾನು ಒಬ್ಳೇ ಹುಡುಗಿ.
ಅದರಲ್ಲೂ ಬಾಯ್ಸ್ ಹಾಸ್ಟೆಲ್ ಬೇರೆ. ಕ್ಲೀನ್ ಇತ್ತ ಅಟ್ಲೀಸ್ಟ್?
ಇಲ್ಲ, ಖಂಡಿತ ಇಲ್ಲ. ಏನು ಎಕ್ಸ್ಪೆಕ್ಟ್ ಮಾಡ್ತಾರ ಇಡೀ ಸಿನಿಮಾಲಿ ನಾನು ಅದೇ ಪರದಾಟಗಳನ್ನ ನೋಡಬೇಕು ಅಂದ್ರೆ ಫೆಬ್ರವರಿ 16ನೇ ತಾರೀಕು ಥಿಯೇಟ್ರಿಗೆ ಬಂದು ನೋಡ್ಬೇಕು.
ಪಕ್ಕ ಪಕ್ಕ. Thank you, thank.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ I would like to my thank to my producers Vijay sir and Ann. ಯಾಕಂದರೆ ಮೊದಲನೇದಾಗಿ ಒಂದು ಸಿನಿಮಾ ಆಗ್ಬೇಕಂದ್ರೆ ನಿರ್ಮಾಪಕರು ಮುಖ್ಯ. ಅವರು ನಮ್ಮನ್ನು ನಂಬಿ ನಮ್ಮ ಮೇಲೆ ಹಣ ಹಾಕಿದ್ರೇ ಒಂದು ಸಿನಿಮಾ ಆಗೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಮೂಲತಃ ಕೇರಳದವರು. ಕೇರಳದಿಂದ ಬಂದು ಕನ್ನಡ ಇಂಡಸ್ಟ್ರಿಲಿ ನಮ್ಮನ್ನು ಗುರುತಿಸಿ ಇಲ್ಲಿ ಅವರು ಸಿನಿಮಾ ಮಾಡ್ತಾ ಇದ್ದಾರೆ ಅಂದರೆ ಅದು ನಿಜವಾಗ್ಲೂ ದೊಡ್ಡ ವಿಷಯ. ದಯವಿಟ್ಟು ಅವ್ರಿಗಾಗಿ ಒಂದು ದೊಡ್ಡ ಚಪ್ಪಾಳೆ. ಆ್ಯಂಡ್ ಹಾಗೆ ನನ್ನ ನೆಚ್ಚಿನ ನಿರ್ದೇಶಕರು ಕೆ.ಎಂ. ಚೈತನ್ಯ ಸರ್ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಅದು ಈ ಸಿನಿಮಾದಲ್ಲಿ ನೆರವೇರಿದೆ. Thank you so much sir, ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ಹಾಗೆ ಇಲ್ಲಿ ಇರೋ ಖತರ್ನಾಕ್ ಕಿಲಾಡಿಗಳು, ಇವ್ರ ಜೊತೆ ಬೆಳೆಯೋದಂತೂ ತುಂಬ ದೊಡ್ಡ ಕಷ್ಟ.
ಹಾಗೆ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಎಲ್ಲರೂ ಅಭಿನಯಿಸಿದ್ದಾರೆ. ಸರ್, ವಿತ್ your permission ಒಂದು ಸಣ್ಣದಾಗಿ ನಾನು ಕಥೆನ ರಿವೀಲ್ ಮಾಡ್ಬಿಡ್ತೀನಿ ಸರ್, ಪ್ಲೀಸ್. ಏನಂದ್ರೆ, ಒಂದು ಬಾಯ್ಸ್ ಹಾಸ್ಟೆಲ್. ಈ ಬಾಯ್ಸ್ ಹಾಸ್ಟೆಲ್ಗೆ ಒಂದು ಹುಡುಗಿ ಒಳಗಡೆ ಹೋಗ್ಬೇಕು ಅಂತ ಆಸೆ ಪಡ್ತಾಳೆ. ಒಂದು ಹುಡುಗನ ಸಹಾಯದಿಂದ ಹಾಸ್ಟೆಲ್ ಒಳಗಡೆ ಬರ್ತಾಳೆ. ಒಂದು ಹುಡುಗಿ ಬಾಯ್ಸ್ ಹಾಸ್ಟೆಲ್ಗೆ ಬಂದ್ರೆ ಅಲ್ಲಿಂದ ಬಚಾವಾಗಿ ಹೋಗೋದು ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿದೆ. ಈ ಮೂರು ಕೆಟ್ಟ ಹುಡುಗರಿಂದ ಅವಳನ್ನ ಬಚಾವ್ ಮಾಡಿ ಕಳಿಸೋ ಹುಡುಗ ನಾನೇ.
ಇದು
ಆ ಒಳ್ಳೆ ಹುಡುಗ ನಾನೇ. ಅವಳು ಹೇಗೆ ಆಚೆ ಹೋಗ್ತಾಳೆ ಅನ್ನೋದೇ ಈ ಸಿನಿಮಾ. ದಯವಿಟ್ಟು ಜುಲೈ ಅಲ್ಲ ಸಾರಿ
ಅಣ್ಣ ಎಷ್ಟು ಒಳ್ಳೆ ಹುಡುಗ ಅಂದ್ರೆ.
ಫೆಬ್ರವರಿ 16 ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ.
16.
ಈ ಯಾಕೆ ಜುಲೈ ಅಂದೆ ಅಂದ್ರೆ,
ಪರವಾಗಿಲ್ಲ ಪರವಾಗಿಲ್ಲ,
ಆಮೇಲೆ ಇವರು ಎಲೆಕ್ಷನ್ ನಿಲ್ತಾ ಇದ್ದಾರೆ. ಅವ್ರ ಬಾಡಿ ಲ್ಯಾಂಗ್ವೇಜ್, ಮಾತಾಡೋ ಸ್ಪೀಡು ಎಲ್ಲ.
ಏ ಒಂದ್ ನಿಮಿಷ ಇರೋ, ಎರಡು ಲೈನ್ ಮುಗಿದೋಯ್ತು.
ಹೇಳಿ ಹೇಳಿ, ಪರವಾಗಿಲ್ಲ.
ನಾನು ಯಾಕೆ ಜುಲೈ ಅಂದೆ ಅಂದ್ರೆ ಅದ್ರ ಹಿಂದೆ ಇನ್ನೊಂದು ಕತೆ ಇದೆ, ಅದು ಇನ್ನೊಂದ್ಸಲ ಮಾತಾಡೋಣ.
ಏನ್ ಡೌ ಮಾಡ್ತಾರೆ ಇವರು ಅಂದ್ರೆ.
ಫೆಬ್ರವರಿ 16 ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. ಹಾಗೆ ನಮ್ಮ ಡಾಲಿ ಧನಂಜಯ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬಾ ಸಂತೋಷ ಆಗಿದೆ. Thank you so much. ಇಷ್ಟೇ ನನ್ನ ಮಾತನ್ನು ಮುಗಿಸ್ತೀನಿ. Thank you so much.
ಯಾ, ಆಗಲೇ ಹೇಳಕ್ ಮರ್ತೆ ಅದನ್ನೇ. Thank you Dhananjay ಅವರೇ, ನೀವು ಫಸ್ಟಿಂದಾನು ಈ ತಂಡಕ್ಕೆ ನಮಗೆ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ. Thank you so very much for all your support and love. We love you so much. Thank you.
Thank you, thank you. ನಮ್ಮ ಲಿಖಿತ್ ಅವ್ರು ಮಾತಾಡೋದಕ್ಕೂ ಮುನ್ನ, ಲಿಖಿತ್ ಅವರೇ, ನೀವೇ ನೋಡಿದ್ರಿ ಜನರಿಗೆ ಏನ್ ಕನ್ಫ್ಯೂಷನ್ ಅಂದ್ರೆ, ಒಂದ್ ಕಡೆಯಲ್ಲಿ ತಾಂಡು ಹೇಳ್ತಿದ್ದಾರೆ ನಾನೇ ಹುಡುಗಿನ ಸೇಫ್ ಮಾಡ್ದೆ ಅನ್ನೋದಕ್ಕೆ ಹೇಳೋದಕ್ಕೆ ಹೋಗಿ ಹೋಗಿ ಕ್ಯಾಲೆಂಡ್ರೇ ಮರ್ತೋಗ್ಬಿಟ್ಟಿದ್ದಾರೆ ಅವರು. ಯಾವ ತಿಂಗಳಲ್ಲಿ ಇದೀವಿ ಅನ್ನೋದು ಮರ್ತೋಗಿದ್ದಾರೆ.
ಅಲ್ಲ, ಸಮಸ್ಯೆ ಏನಂದ್ರೆ ಅವ್ರ ಸಿನಿಮಾಲಲ್ಲ, ನಿಜ ಜೀವನದಲ್ಲೂ ಅದೇ ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ.
ಹಾ, <laughs> ಎಲ್ರನ್ನ ಸೇಫ್ ಮಾಡ್ತಿದ್ದೀನಿ ಅಂತ.
ಯಾವ್ದೋ ಹುಡುಗಿ ಬಂದು ನನ್ಗೋಸ್ಕರ ಬಂದಿರೋದಂತ ಅವ್ರು ಆ ಫೀಲಿಂಗ್ ಅಲ್ಲಿ ಇರ್ತಾರೆ. ಧನಂಜಯ್ ಅವರೇ, ತುಂಬಾ thanks. ನಮ್ಮ ಸಿನಿಮಾಗೆ ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. Very thankful and grateful to you. And Chaitanya sir, thank you for this opportunity. Anchoring ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ಉದಯ ಟಿವಿಯಲ್ಲಿ ನೀವು ದೊಡ್ಡ ಸ್ಟಾರ್ ಡೈರೆಕ್ಟರ್ ಇವತ್ತು ಕೂಡ. ಸೊ ಅವಾಗ ನಾನು ಅನ್ಕೊಂತಾ ಇದ್ದೆ ನಿಮ್ ಜೊತೆ ಯಾವ್ದಾದ್ರು ಒಂದು ಅವಕಾಶ ಸಿಗ್ಬೇಕು, ಕೆಲಸ ಮಾಡೋ ಅವಕಾಶ ಅಂತ. ಸೊ ಅವಕಾಶ ಕೊಟ್ರಿ, ತುಂಬಾ thanks. ಇನ್ನು ಹಲವಾರು ಸಿನಿಮಾ ಜೊತೆಗೆ ಮಾಡೋಣ ಮುಂದಿನ ದಿನಗಳಲ್ಲಿ. And Vijay and Vivek, Vinay, fabulous producers, payment on time ಹಾಕಿದ್ದಾರೆ, ಪಬ್ಲಿಸಿಟಿಗೆ ಯಾವುದು ಕಮ್ಮಿ ಮಾಡಿಲ್ಲ. Thanks to ಅಮೃತ, ನನ್ನ ಜೊತೆ ಎರಡನೇ ಸಿನಿಮಾ ಮಾಡಿದ್ದಾರೆ. Very very cooperative co star. Thanks to Ajay. Ajay ಅವ್ರ ಫ್ಯಾನ್ ಆಗಿದೆ ನಾನು. ಮುಕ್ತ ಮುಕ್ತ ನೋಡ್ತಾ ಇದ್ದೆ ನಾನು. ಅವಾಗ ಸ್ಕೂಲಲ್ಲಿ ಇದ್ದೆ, ಅವರು ಆವಾಗಲೂ ಕಾಲೇಜಲ್ಲಿ ಇದ್ರು, ಇನ್ನೂ ಕಾಲೇಜಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ. ಧನು ಸ್ವೀಟ್ ಹಾರ್ಟ್, ನಮ್ಮ ಊರಿನವರು.
<laughs> ಓಕೆ, ಅದು ಬೇಡ. But amazing person. And Tandav ಅವ್ರಿಗೆ ಹುಡುಗಿರೆಲ್ಲ ನನ್ನ ಹತ್ರ ಜಾಸ್ತಿ ಮಾತಾಡ್ತಾರೆ ಅಂತ ಸ್ವಲ್ಪ ಬೇಜಾರು. ಬಟ್ ಆದ್ರೂ ನನ್ನ ಬ್ರದರು. ಅವ್ರ ಎಲೆಕ್ಷನ್ ನಿಂತಾಗ ದಯವಿಟ್ಟು ಎಲ್ಲರೂ ವೋಟ್ ಮಾಡಿ, ಚೆನ್ನಾಗಿ ಡೌ ಮಾಡಿ ಕೆಲಸ ಮಾಡ್ತಾರೆ.
ಹಾಗೆ ಇವ್ರನ್ನ ಪರಿಚಯ ಮಾಡ್ಕೊಡೋದು ಮರ್ತೆ. ಇವ್ರು ಲಿಖಿತ್ ಅಂತ, ನಮ್ಮ ಸಿನಿಮಾ ಹೀರೋ ಥರ.
ಚೆಂಡೂರು ಸರ್, ನಿಮ್ ಜೊತೆ ಇದು ಎಲ್ಲರೂ ಟೈಮಿಂಗ್ ಎಷ್ಟು ಚೆನ್ನಾಗಾಗಿದೆ ಅಂದ್ರೆ.
ಆಮೇಲೆ ಇನ್ನೊಂದು I want thank Manoj Joshi sir.
ಹಾ.
ನಾವು ಶೂಟ್ ಮಾಡ್ಬೇಕಾದ್ರೆ ತುಂಬಾ ಕಾಮ್ ಅಂಡ್ ಕಂಪೋಸ್ ಆಗಿದ್ರು. ಸೊ ನಮಗೆ ಪಾಸಿಟಿವ್ ಆಟಿಟ್ಯೂಡ್ ಕೊಟ್ರು. ನಮ್ಮ ಫಾದರ್ ಅವ್ರು ಎಷ್ಟು ನಮ್ಮ ಫ್ರೆಂಡ್ಶಿಪ್ ಬೆಳೀತಂದ್ರೆ, ನನ್ನ ಮುಂದಿನ ಸಿನಿಮಾ ಫುಲ್ ಮೀಲ್ಸ್, ಅದು ಅತಿ ಶೀಘ್ರದಲ್ಲಿ ಬರುತ್ತೆ. ಸೊ ಅದರಲ್ಲೂ ಜೊತೆಗೆ ಮಾಡಿದ್ದೀವಿ. And even Manu sir is with me. ಅದನ್ನು ನೋಡಿ ಇದಾದ್ಮೇಲೆ.
ಪ್ರಮೋಷನ್ ಪ್ಲಾನ್ಸ್ ನೋಡಿ ಇಲ್ಲಿ. Okay, thank you so much Likhith ಅವರೇ. ನಾವು ಕಾಯ್ತಾ ಇದ್ದೀವಿ.